ಶ್ರೀ ಗುರು ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ನನ್ನ ಹೆಸರು ಪ್ರಣೀಕಾ.
ನನ್ನ ಹೆಸರು ಬಾಬಾ.
ಪ್ರಣೀಕಾ ಅನು, ಪ್ರಣೀಕಾದ ನಿನ್ನ ಹೆಸರು ಅನು ಅನು ಪ್ರಣೀಕಾ ಅನು ಮಗ. ಆ, ಹೋಗಪ್ಪ.
ಪಣಿಕ
ಹ್ಮ್, ಆ. ನಮ್ಮ ಬಾಬಾ ಹೆಸರು ಅನು ಚಂದ್ರಪ್ಪ ಬಾಬಾ.
ಚಂದಪ್ಪ ಬಾಬಾ.
ನಮ್ಮಿಬ್ಬರಿಂದ
ನಮ್ಮಿಬ್ಬರಿಂದ
ಅಣ್ಣ ಬಸವಣ್ಣನವರ ನಾಡು
ಅಣ್ಣ ಬಸವಣ್ಣ ಮಾಡು
Anubhava mantapa
ಅನುಭವ
ಈ ಕಡೆ ನೋಡು, ಆ ಕಡೆ ನೋಡು. ಬಸವ ಕಲ್ಯಾಣದಿಂದ
ಅದು ನನ್ನದ
ಇದು ಬಸವ ಕಲ್ಯಾಣದಿಂದ
ಬಸವ ಕಂದಾದಿಂದ
ಸರ್ವರಿಗೂ
ಶರಣು
ಕೈ ಜೋಡ್ಸು, ಕಿಂಗ್ ಮಾಡು ಈಗ, ಕಿಂಗ್ ಮಾಡು ಮಗ. ಶರಣು ಶರಣಾರ್ಥಿ.
ಶರಣ ಶರಣ ಶರಣಾರ್ಥಿ.
ಹಾಂ, ಈಗ ನಾವಿಬ್ಬರು ಕೂಡಿ ಅನು ಮಗ
ಈಗ ಕುದಿ
ಬಸವಣ್ಣನವರ
ಬಸವಣ್ಣನವರ ಒಂದು
ಒಂದು ವಚನ ಹೇಳುತ್ತೇವೆ.
ವಚನ ಹೇಳುತ್ತೇವೆ.
ನೀರಿಂಗೆ
ಏನಿಗೆ
ನೈದಿಲೆ ಅನು ಶೃಂಗಾರ.
ಎಂದರೆ ಶೃಂಗಾರ.
ಸಮುದ್ರಕ್ಕೆ
ಸಂಬಳಕ್ಕೆ
ಆ ಕಡೆ ನೋಡು, ತೆರೆಯೇ ಶೃಂಗಾರ.
ತೆರೆಯೇ ಶೃಂಗಾರ.
ಗಗನಕ್ಕೆ
ಗಗನಕ್ಕೆ
ಚಂದ್ರಮನೆ ಶೃಂಗಾರ.
ಚಂದ್ರಮನೆ ಶೃಂಗಾರ.
ನಾರಿಗೆ ಗುಣವೇ ಶೃಂಗಾರ.
ನಾರಿಗೆ ಗುಣವೇ ಶೃಂಗಾರ.
ನಮ್ಮ
ನಮ್ಮ
ಕೂಡಲ
ಕೂಡಲ
ಸಂಗನ ಶರಣರ ಏಕ ಕಿನ್ನು ನೊಸಲಿಗೆ ಹಿಂಗೆ ಮಾಡು, ನೊಸಲ್ ನೊಸಲಿಗೆ
ಸಂಗನ ಸುಂದರರ ನಸಲಿಗೆ
ವಿಭೂತಿನೇ ಶೃಂಗಾರ.
ಇರುತ್ತೇನೆ ಶೃಂಗಾರ.
ಸರ್ವರಿಗೂ ಅನು ಮತ್ತೊಮ್ಮೆ ಈಗ ಶರಣು ಶರಣಾರ್ಥಿ.
ಶರಣು ಶರಣು ಶರಣಾರ್ಥಿ.
ಶಬಾ ಶಬಾ ಆ.
ಹೆಂಗೆ ಕೇಳ್.